ಹುಣಸೂರು,ಏ.05- ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಗಳ 118ನೇ ಜನ್ಮದಿನಾಚರಣೆಯ ಅಂಗವಾಗಿ ನಗರದ ಶ್ರೀ ಬೂದಿ ಮಂಟಪದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ತಾಲೂಕಿನ ಮಾದಳ್ಳಿ ಮಠದ ಶ್ರೀ ಸಾಂಬ ಸದಾಶಿವ ಸ್ವಾಮೀಜಿಗಳು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮುಂದೆ ಬರಲಿರುವ ಬಸವ ಜಯಂತಿ ಕಾರ್ಯಕ್ರಮವನ್ನು ದಿನಾಂಕ 12-5-2025ರಂದು ಅದ್ದೂರಿಯಾಗಿ ಆಚರಿಸಲು ರೂಪರೇಷಗಳನ್ನು ಸಿದ್ಧಪಡಿಸಲಾಯಿತು. ನಂತರ ಸಾಂಬ ಸದಾಶಿವ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೀರಭದ್ರಪ್ಪ, ಮಾಜಿ ಅಧ್ಯಕ್ಷ ಹಂದನಹಳ್ಳಿ ಸೋಮಶೇಖರ್, ಡಾಕ್ಟರ್ ಋಷಭೇಂದ್ರಪ್ಪ, ಉಪಾಧ್ಯಕ್ಷ ಭಾಗ್ಯಕುಮಾರ್, ಹರೀಶ್, ಗುರುಸ್ವಾಮಿ, ಮಹಿಳಾ ಅಧ್ಯಕ್ಷರಾದ ಬಸಮಣಿ, ಅಕ್ಕನ ಬಳಗದ ಅಧ್ಯಕ್ಷ ಶಾಂತಮ್ಮ, ಮುಖಂಡರುಗಳಾದ ರಾಣಿ, ಗೌರಮ್ಮ, ಸೋಮಶೇಖರ್ ಸೇರಿದಂತೆ ನೂರಾರು ಮಂದಿ ವೀರಶೈವ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಮನವೆಂಬ ನೀತಿ ನಿಜವೆಂಬ ಪರಂಜ್ಯೋತಿ ಬೆಳಗುತ್ತಿದೆ, ನಿಮದ ಪರಂಜ್ಯೋತಿ ಬೆಳಗುತ್ತಿದೆ, ನಿರ್ಮಲವಾದ ಪರಂಜ್ಯೋತಿ ಬೆಳಗುತ್ತಿದೆ, ಪರಂಜ್ಯೋತಿ ಬೆಳಗುತ್ತಿದೆ.
ಸ್ವಾಮೀಜಿಯವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಬಸವೇಶ್ವರ ಬಸವ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಕರೆಯಬೇಕು ಅನ್ನೋ ಒಂದು ತೀರ್ಮಾನವನ್ನ ಮೊನ್ನೆ ತಾನೇ ನಡೆದಂತಹ ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡು, ಅದೇ ರೀತಿ ಇವತ್ತು ಸಿದ್ಧಗಂಗಾ ಮಠದ ಸ್ವಾಮೀಜಿಯವರ ಒಂದು ಜನ್ಮದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಕಳೆದ 1ನೇ ತಾರೀಕು ಇಡೀ ರಾಜ್ಯದಲ್ಲಿ ಮಠ ಮಂದಿರಗಳಲ್ಲಿ, ಗ್ರಾಮೀಣ ಪ್ರದೇಶದ ಗ್ರಾಮಗಳಲ್ಲೂ ಕೂಡ ಶಿವಕುಮಾರ ಮಹಾಸ್ವಾಮೀಜಿಯ ಜನ್ಮದಿನಾಚರಣೆಯನ್ನು ಆಚರಣೆಯನ್ನು ಮಾಡಿ, ಆ ಶಿವಕುಮಾರ ಸ್ವಾಮೀಜಿಯ ಸಂಪೂರ್ಣವಾದ ಆಶೀರ್ವಾದ ಗ್ರಾಮದ ಜನತೆಗೆ ಬರಬೇಕು, ಎಲ್ಲ ಜಾತಿ ಜನಾಂಗಕ್ಕೆ ಸಲ್ಲಬೇಕು, ಮತ್ತು ನಮ್ಮೆಲ್ಲರೂ ಕೂಡ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಬಹಳ ಭಕ್ತಿಯಿಂದ ಆ ಒಂದು ಶಿವಕುಮಾರ ಸ್ವಾಮೀಜಿಯ ಒಂದು ಜನ್ಮದಿನಾಚರಣೆಯನ್ನು ಆಚರಣೆಯನ್ನು ಮಾಡಿದರು. ಈ ದಿನ ನಮ್ಮ ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರದೊಡನೆ ಜಯಂತಿಯನ್ನ ಇವತ್ತು ಜನ್ಮದಿನ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸಿದ್ಧಗಂಗಾ ಮಠ ತಮಗೆಲ್ಲ ಗೊತ್ತಂತ ವಿಚಾರ. ಅನೇಕ ಪವಾಡಗಳು ಕೂಡ ಸ್ವಾಮೀಜಿಯವರಿಂದ ಆಗಿದೆ ಅನ್ನೋದು ತಾವೆಲ್ಲರೂ ಕೂಡ ಅರ್ಥೈಸಿದ್ದೀರಿ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಸಿದ್ಧಗಂಗಾ ಮಠ ಪೂಜ್ಯ ಸ್ವಾಮೀಜಿಗಳು 1930ರಲ್ಲಿ ಪಟ್ಟಾಭಿಷೇಕವಾಯಿತು. 88 ವರ್ಷಗಳ ಸತತವಾಗಿ ಮಠದ ಸರ್ವೀಗಣ ಅಭಿವೃದ್ಧಿಗೆ ದುಡಿದಂತ ಒಬ್ಬ ಮಹಾನ್ ಚೇತನ ಶಿವಕುಮಾರ ಸ್ವಾಮೀಜಿಯವರನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ ಬಂಧುಗಳೇ.
ಅಂತ ಒಂದು ಪುಣ್ಯ ಸ್ಥಳ ಇವತ್ತು ಹೆಮ್ಮರವಾಗಿ ರಾಜ್ಯದಲ್ಲಿ ಬೆಳೆದಿದೆ. ಸಾವಿರಾರು ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನ ಅಲ್ಲಿ ಪಡೀತಾ ಇದ್ದಾರೆ. ಮತ್ತೆ ಪ್ರತಿಯೊಬ್ಬ ಯಾರೇ ಹೋದ್ರು ಕೂಡ ಅಲ್ಲಿ ಸಂಪೂರ್ಣವಾದ ಆಶೀರ್ವಾದ ಅಂದಿನಿಂದ ಇಂದಿನವರೆಗೂ ಕೂಡ ಸಿಗ್ತಾ ಇರೋದು ನಮ್ಮ ಸಮಾಜದ ಒಂದು ಹೆಮ್ಮೆಯ ವಿಚಾರ ಅನ್ನೋದನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳು, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹಳ ಪವಾಡ ಪುರುಷರು ಕೂಡ ಆಗಿದೆ. ಕ್ಯಾತ್ಸಂದ್ರ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ ಬಂಧುಗಳೇ, ತಮ್ಗೆ ಗೊತ್ತಿದೆ. ಮಠದಿಂದ ಪಕ್ಕದಲ್ಲಿ ಅದು ಸ್ಟೇಷನ್ ಇದೆ. ಸುಮಾರು ಅವರು ಪಟ್ಟಾಭಿಷೇಕ ಆದ ಒಂದು 10-15 ದಿವಸ ಆದ್ಮೇಲೆ ನಮ್ಮ ಮಠದ ಭಕ್ತರು ಬರ್ಬೇಕಾದ್ರೆ ಬಹಳ ತೊಂದರೆ ಇದೆ, ತಾವು ಈಗ ರೈಲ್ವೆ ಸ್ಟೇಷನ್ ಕೊಡಬೇಕು ಅನ್ನುವ ಮಾತನ್ನ ದೊಡ್ಡ ಅಧಿಕಾರಿಗಳ ಜೊತೆಯಲ್ಲಿ ಸಂಬಂಧಪಟ್ಟ ಮಂತ್ರಿಗಳ ಜೊತೆ ಹೇಳ್ತಾರೆ. ಆದ್ರೂ ಕೂಡ ಅವರು ಸುಮಾರು ಅರ್ಜಿಗಳು ಕೂಡ ಕೊಟ್ಟರು ಕೂಡ ಮಾತಾಡಿದ್ರು ಕೂಡ ಆ ಒಂದು ಕೆಲಸ ಆಗದೆ ಇದ್ದಾಗ ಪೂಜ್ಯ ಸ್ವಾಮೀಜಿಯವರು ಬಹಳ ಬೇಸರವಾಗಿ ತನ್ನ ಪೂಜಾ ಕೈಂಕರ್ಯದಲ್ಲಿ ತೊಡಗುತ್ತಾರೆ. ಆಗ ಬಂದ ಒಂದು ಟ್ರೈನ್ ಅಲ್ಲಿ ಕ್ಯಾಸಂದ್ರ ಬಂದ ತಕ್ಷಣ ನಿಲ್ಲುತ್ತೆ ಅದು. ಅಲ್ಲಿ ಎಷ್ಟೇ 8 ದಿನಗಳ ಕಾಲ ಆದ್ರೂ ಯಾವುದೇ ಮೆಕ್ಯಾನಿಕ್ ಕೂಡ ಇದ್ರೂ ಕೂಡ ಆ ಒಂದು ಟ್ರೈನ್ ರೆಡಿ ಮಾಡಿ ಟ್ರೈನ್ ಮುಂದಕ್ಕೆ ಹೋಗಲಿಲ್ಲ. ಆಗ ಬುದ್ಧಿಜೀವಿಗಳು ಯಾರೋ ಇಲ್ಲ ಇಲ್ಲ, ನೀವು ತಪ್ಪು ಮಾಡ್ತಾ ಇದ್ರಿ, ಸ್ವಾಮೀಜಿಯವರ ಆಜ್ಞೆಯನ್ನು ನೀವು ಪರಿಪಾಲಿಸಿಲ್ಲ, ಆದ್ರಿಂದ ಸ್ವಾಮೀಜಿಯವರ ಹತ್ರ ಹೋಗಿ ಕೇಳಿ ಅಂತ ಅವ್ರು ಯಾರೋ ಬುದ್ಧಿವಂತರು ಹೇಳಿದಾಗ ಆ ಇಂಜಿನಿಯರ್ಗಳು, ಸಂಬಂಧಪಟ್ಟ ಇಂಜಿನಿಯರ್ಗಳು ಸ್ವಾಮೀಜಿಯವರ ಹತ್ರ ಹೋಗಿ, ಬುದ್ಧಿ ಈ ತರ ಆಗಿದೆ, ನಾವು ತ್ವರಿತವಾಗಿ ಆ ಕೆಲಸವನ್ನು ಮಾಡ್ತೇವೆ, ಇದು ಈ ತರ ಆಗಿ ನಾವೇನೇ ಮಾಡಿದ್ರು ಕೂಡ ಟ್ರೈನ್ ಹೋಗ್ತಾ ಇಲ್ಲ, ಇದು ನೀವು ಬಗೆಹರಿಸಬೇಕು ಅಂತ ಪೂಜೆಯವರ ಹತ್ರ ಹೋದಾಗ ಪೂಜೆ ಹೇಳ್ತಾರೆ, ಇಲ್ಲಪ್ಪ ನಿಮ್ಗೆಲ್ಲ ಇವತ್ತು ಹತ್ತೈದು ಆಗಿದೆ, ಆಯ್ತು ಹೋಗಿ ನಿಮ್ಮ ಪಾಡ ನೀವು ಹೋಗಿ ಸ್ಟಾರ್ಟ್ ಮಾಡಿ ಟ್ರೈನ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಪೂಜೆಯಲ್ಲಿ ಕೂತ್ಕೊಳ್ತಾರೆ. ಆಗ ಅದೇ ರೀತಿಯಲ್ಲಿ ಟ್ರೈನ್ ಕೂಡ ಸ್ಟಾರ್ಟ್ ಆಗುತ್ತೆ, ಮುಂದೆ ಕೂಡ ಟ್ರೈನ್ ಹೋಗುತ್ತೆ. ಇಂಥ ಒಂದು ಪವಾಡವನ್ನು ಮಾಡಿದಂತ ಒಂದು ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನಾಚರಣೆ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದಾದ 8 ದಿನಗಳಲ್ಲಿ ಕೂಡ ಕ್ಯಾಸಂದ್ರದಲ್ಲಿ ಒಳ್ಳೆ ರೈಲ್ವೆ ಸ್ಟೇಷನ್ ಆಗಿದೆ, ಅದೆಲ್ಲ ನೀವು ಕೂಡ ನೋಡ್ತಾ ಇದ್ದೀವಿ. ಇಂಥ ಒಂದು ಪವಾಡವನ್ನು ಮಾಡಿದಂತ ಒಬ್ಬ ಮಹಾಪುರುಷ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಒಂದು ಜನ್ಮದಿನಾಚರಣೆಯನ್ನ ಇಡೀ ರಾಜ್ಯದಲ್ಲಿ ಇವತ್ತು ಆಚರಣೆಯನ್ನ ಮಾಡಿದ್ದೀವಿ. ಇನ್ನೂ ಕೂಡ ಈ ತಿಂಗಳು ಫುಲ್ಲು ಎಲ್ಲ ನಿಮ್ಮ ಹಳ್ಳಿಗಳಲ್ಲೂ ಕೂಡ ಮಾಡ್ತಾ ಇರೋದು ಕೂಡ ಗಮನಾರ್ಹವಾದ ವಿಚಾರ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ ಬಂಧುಗಳೇ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ದಿನನೇ ಬಸವ ಜಯಂತಿ ಪೂರ್ವಭಾವಿ ಸಭೆಯನ್ನು ಕರಿಬೇಕು ಅಂತ ಒಂದು ತೀರ್ಮಾನ ಕೂಡ ನಾವು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡಿ ತೀರ್ಮಾನ ಮಾಡಿದ್ವಿ. ಕಾರಣ ಏನು ಅಂತ ಅಂದ್ರೆ ಶಿವಕುಮಾರ ಬುದ್ಧಿಯವರ ಸಂಪೂರ್ಣವಾದ ಆಶೀರ್ವಾದ ನಮ್ಮ ಮೇಲೆ ಬರಬೇಕು, ನಮ್ಮ ಸಮಾಜ ಕೂಡ ಇರಬೇಕು, ಇಂತಹ ಒಂದು ಕಾರ್ಯಕ್ರಮಗಳು ಯಶಸ್ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥ ಒಂದು ಕೆಲಸವನ್ನ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಸಾಂಬ ಸದಾಶಿವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತು ಅವರ ಆಶೀರ್ವಾದದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಬಂಧುಗಳೇ, ಈಗಾಗಲೇ ಬಸವ ಜಯಂತಿ ಕಾರ್ಯಕ್ರಮದ ಬಗ್ಗೆ ಎಲ್ಲರೂ ಕೂಡ ಸವಿವಿಸ್ತಾರವಾಗಿ ಕೂಡ ಮಾತಾಡಿದ್ದಾರೆ. ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಹುಣಸೂರು ತಾಲೂಕಿನಲ್ಲಿ ಸುಮಾರು 15 ವರ್ಷಗಳಿಂದ ಬಸವ ಜಯಂತಿ ಕಾರ್ಯಕ್ರಮವನ್ನ ಬಹಳ ವಿಶೇಷವಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾರೇ ಅಧ್ಯಕ್ಷರಾದರೂ ಕೂಡ ಸಮಾಜದ ಬಂಧುಗಳ ಆಶೀರ್ವಾದ, ಸಮಾಜ ಬಂಧುಗಳು ಬೆನ್ನು ತಟ್ಟುವ ಕೆಲಸವನ್ನ ಸುಮಾರು 15-20 ವರ್ಷಗಳಿಂದ ಕೂಡ ಮಾಡ್ಕೊಂಡು ಬಂದಿರೋದ್ರಿಂದ ಈ ಬಸವ ಜಯಂತಿ ಕಾರ್ಯಕ್ರಮ ಯಶಸ್ಸಾಗಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಈ ಸಲ ಕೂಡ ನಾವು ಬಹಳ ವಿಶೇಷವಾಗಿ ಬಸವ ಜಯಂತಿ ಕಾರ್ಯಕ್ರಮ ಗೌರವಾಧ್ಯಕ್ಷರು ಮಾತಾಡಿ ಆತ್ಮೀಯರು ನಮ್ಮ ವೈದ್ಯರಾದಂಥ ವಿಶ್ವೇಂದ್ರ ಸ್ವಾಮಿಯವರೇ, ಮಹಿಳಾ ತಾಲೂಕು ಘಟಕ.
2025ನೇ ಸಾಲಿಗೆ ನನ್ನನ್ನು ಬಸವ ಜಯಂತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ವಂದನೆಗಳನ್ನು, ಶಿರಸಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮತ್ತೆ ಕಳೆದ ವರ್ಷ ಸಮಯ ಅಭಾವ ಕಡಿಮೆ ಇದ್ದರಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಿಕ್ಕೆ ಸಮಯ ಸಾಕಷ್ಟು ಹತ್ತಿರದಲ್ಲಿ ಬಂತು. ಕೇವಲ ಒಂದು ತಿಂಗಳು ಕೂಡ ಸಮಯ ಆಗಲಿಲ್ಲ. ಬಟ್ ಅದನ್ನ ನಾವೆಲ್ಲರೂ ಅತಿ ಈ ವರ್ಷ 4 ತಿಂಗಳು ಮುಂಚೆ, 5 ತಿಂಗಳು ಮುಂಚೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರಾ. ಆಯ್ಕೆ ಮಾಡಿ ನಮಗೆ ಒಂದು ಜವಾಬ್ದಾರಿಯನ್ನು ವಹಿಸಿದ್ದೀರಾ. ಸ್ವಾಮೀಜಿಯವರು ಮತ್ತೆ ಇತರ ಎಲ್ಲ ಗಣ್ಯರು ನನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಅಧ್ಯಕ್ಷ ಸೋಮಶೇಖರ್ ಆಗಿರ್ಬೋದು, ಡಾಕ್ಟರ್ ಉಪೇಂದ್ರಪ್ಪ ಇರ್ಬೋದು, ಸ್ವಾಮೀಜಿಯವರು ಎಲ್ಲರೂ ಸೇರಿ, ತಾವೆಲ್ಲರನ್ನೂ ಸೇರಿ ನನ್ನನ್ನು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮನ್ನ ಅಧ್ಯಕ್ಷರೇ ಆಯ್ಕೆ ಮಾಡಿದ ಮೇಲೆ ನಾವು ಮೀಟಿಂಗ್ನ ಕರೆದು ಫಸ್ಟ್ ನಾನು ಸುತ್ತೂರು ಶ್ರೀಗಳನ್ನ ಎಲ್ಲ ಮುಖ್ಯಸ್ಥರ ಜೊತೆಗೂಡಿ ಹೋಗಿ ಭೇಟಿ ಮಾಡಿದ್ವಿ. ಸ್ವಾಮೀಜಿಯವರು ಭಾರಿ ಸಂತೋಷದಿಂದ ನಗುಮುಖದಿಂದ ನಮ್ಮೆಲ್ಲರನ್ನು ಕರೆದು ಆದರಿಸಿ ಗೌರವಿಸಿ ಯಾವ ಟೈಮ್ ಮಾಡ್ತೀರಾ ಅಂತೇಳಿ ಅವ್ರು ಕೇಳಿದಾಗ ಅವರಿಗೆ ನಾವು ಆ ಜವಾಬ್ದಾರಿ ಸ್ವಾಮೀಜಿಯವರಿಗೆ ಕೊಟ್ಟಾಗ ಹೇಳಿದಾಗ ಸ್ವಾಮೀಜಿಯವರು ಮೇ 12ನೇ ತಾರೀಕಿಗೆ ಟೈಮ್ ಆಗ್ಬೋದಾ ಅಂತ ನಮ್ಮನ್ನ ಕೇಳಿದ್ರು. ಅವ್ರದ್ದು ಎಲ್ಲ ಡೇಟ್ ಎಲ್ಲ ಬುಕ್ ಆಗಿ ಎಲ್ಲ ಬುಕ್ ಮಾಡಿ ಎಲ್ಲ ಮಾಡಿದ್ಮೇಲೆ ನಾವು ಪುನಃ ಇನ್ನೂ ಕೆಲವರು ಭಕ್ತರು ಸಿದ್ಧಗಂಗಾ ಶ್ರೀಗಳನ್ನ ಕರಿಬೇಕು ಅಂತ ಹೇಳಿ ವಿಚಾರ ಬಂತು. ತಕ್ಷಣ ಅದಾದ ಒಂದು ವಾರದೊಳಗಡೆ ಸಿದ್ಧಗಂಗಾ ಶ್ರೀಗಳನ್ನ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕೆಲವು ಮುಖಂಡರು ಹೋಗಿ ಭೇಟಿ ಮಾಡಿದ್ವಿ. ಸ್ವಾಮೀಜಿಯವರು ಕೂಡ ತುಂಬಾ ಸಂತೋಷದಿಂದ ನಾನು ಕಳೆದ ಸಾರಿ ಬಂದಿದ್ದೀನಿ, ಈ ವರ್ಷ ನಾನು ಬರ್ತೇನೆ ಅಂಥೇಳಿ ಒಪ್ಪಿ ಬಾರಿ ಸಂತೋಷದಿಂದ ಅವತ್ತು ಡೇಟ್ನ ಕೊಟ್ಟಿದ್ದಾರೆ. ಮತ್ತೆ ನಾವಿನ್ನು ಈ ಕಾರ್ಯಕ್ರಮನ ನಡೆಸಬೇಕಂತಂದ್ರೆ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವ್ಯವಸ್ಥಿತವಾಗಿ ಇದನ್ನ ಮಾಡಬೇಕು ಅಂತ ನಮ್ಗಳೆಲ್ಲ ಮಹದಾಸೆ ಇದೆ, ನಿಮ್ಮ ನಮ್ಮ ಎಲ್ಲ ಮಹದಾಸೆ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಧರ್ಮ ವೀರಶೈವ ಧರ್ಮ, ಭಕ್ತರು ಇಲ್ಲಿ ಕಡಿಮೆ ಇದ್ರೂ ಕೂಡ
ಕಾರ್ಯಕ್ರಮದಲ್ಲಿದ್ದೀನಿ, ಮಾಡ್ತೀನಿ.
ತುಂಬಾ ವಿಜೃಂಭಣೆಯಿಂದ ನಮ್ಮ ಪವಿತ್ರವಾದಂತಹ ಒಂದು ಧರ್ಮವನ್ನು ಎತ್ತಿ ಹಿಡಿಯುವ ಒಂದು ಕೆಲಸವನ್ನು ಆಗಬೇಕು. ನಾವೆಲ್ಲರೂ ಸಂಘಟಿತರಾಗಬೇಕು. ನಮ್ಮಲ್ಲಿ ಯಾರೇ ಒಬ್ಬ ಸದ್ಭಕ್ತರು ಕಷ್ಟದಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು. ಮತ್ತೆ ಇನ್ನು ಎರಡನೇ ವಿಚಾರ ಚರ್ಚೆ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ರಾಜ್ಯದ ಯಾವ ಮುಖಂಡರನ್ನ ಕರಿಬೇಕು ಸಭೆಗೆ, ಯಾರನ್ನ ಕರಿಬೇಕು ಅನ್ನೋದ್ರ ಬಗ್ಗೆ ಇನ್ನು ದಿನ ಪ್ರತಿಯೊಬ್ಬ ಸದ್ಭಕ್ತರು ತಮ್ಮ ಅಭಿಪ್ರಾಯವನ್ನ.